ನಮಸ್ಕಾರ ಪ್ರಿಯ ತುಲಾರಾಶಿಯ ಆತ್ಮೀಯ ಬಂಧುಗಳೇ, ಇನ್ನು ಕೆಲವೇ ದಿನಗಳಲ್ಲಿ, ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಆರಂಭವಾಗುವ ಮೊದಲು ನಿಮ್ಮ ಜೀವನದ ದಿಕ್ಕೇ ಬದಲಾಗಲಿದೆ. ಇಷ್ಟೊಂದು ಕಾಲ ನೀವು ಅನುಭವಿಸಿದ ಪ್ರತಿಯೊಂದು ನೋವಿಗೆ, ಅವಮಾನಕ್ಕೆ, ಕಣ್ಣೀರಿಗೆ ಈಗ ಪ್ರತಿಫಲ ದೊರೆಯುವ ಸಮಯ ಬಂದೇ ಬಿಟ್ಟಿದೆ. ಇಷ್ಟೇನಾ ನನ್ನ ಜೀವನ, ಒಳ್ಳೆಯ ದಿನಗಳು ಬರುವುದೇ ಇಲ್ಲವೇ ಎಂದು ಕೊರಗಿದ್ದು ಸಾಕು. ಬ್ರಹ್ಮಾಂಡದ ಶಕ್ತಿ ಈಗ ನಿಮ್ಮ ಪರವಾಗಿ ನಿಂತಿದೆ. ಆದರೆ ಈ ಯಶಸ್ಸಿನ ಹಾದಿಯಲ್ಲಿ ಒಂದು ದೊಡ್ಡ ಕಠಿಣ ಸವಾಲು ಕಾದಿದೆ. ಈ ಒಳ್ಳೆಯ ಕಾಲದಲ್ಲಿ ನಿಮಗೆ ಯಾವ ಯಾವ ಶುಭ ಫಲಗಳು ದೊರೆಯಲಿವೆ, ಆ ಕಠಿಣ ಸವಾಲು ಏನು, ಅದರಿಂದ ಹೇಗೆ ಪಾರಾಗಬೇಕು ಮತ್ತು ನಿಮ್ಮ ಜೀವನ ಯಶಸ್ಸಿನ ಉತ್ತುಂಗಕ್ಕೆ ಹೇಗೆ ಏರುತ್ತದೆ ಎಂಬುದನ್ನು ತಿಳಿಯೋಣ. ಅದಕ್ಕಿಂತ ಮೊದಲು ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಲು ಕಮೆಂಟ್ನಲ್ಲಿ ಜೈಧನಲಕ್ಷ್ಮಿ ಎಂದು ಬರೆದು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಂಬಲಿಸಿ. ಪ್ರಿಯ ತುಲಾರಾಶಿಯವರೇ, ಕಳೆದ ಕೆಲವು ವರ್ಷಗಳಿಂದ, ವಿಶೇಷವಾಗಿ ಈ ಎರಡು ಸಾವಿರದ ಇಪ್ಪತ್ತೈದರ ಆರಂಭದಿಂದ ನೀವು ಅನುಭವಿಸಿದ ಕಷ್ಟಗಳು ಸ್ವಲ್ಪವಲ್ಲ. ನಿಮ್ಮ ರಾಶ್ಯಾಧಿಪತಿ ಶುಕ್ರನ ಜೊತೆಗೆ ಶನಿ ಮತ್ತು ಗುರುಗ್ರಹಗಳ ಕಠಿಣ ಸಂಚಾರವೇ ಇದಕ್ಕೆ ಮುಖ್ಯ ಕಾರಣ. ಯಾವ ಕೆಲಸಕ್ಕೆ ಕೈ ಹಾಕಿದರೂ ಹಿನ್ನಡೆ, ಆರ್ಥಿಕ ಮುಗ್ಗಟ್ಟು, ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಸ್ಥಿತಿ, ಎಷ್ಟೇ ಸಂಪಾದಿಸಿದರೂ ಹಣ ಕೈಯಲ್ಲಿ ನಿಲ್ಲದೆ ಹೋಗುವುದು, ಅನಾವಶ್ಯಕ ಖರ್ಚು, ಆರೋಗ್ಯ ಸಮಸ್ಯೆಗಳು, ಸಾಲದ ಸುಳಿಯಲ್ಲಿ ಸಿಲುಕಿ ನಿದ್ದೆಗೆಡುವ ರಾತ್ರಿಗಳು. ಅಷ್ಟೇ ಅಲ್ಲ, ಮಾನಸಿಕ ನೋವು, ಅಪ್ರತಿಷ್ಠೆ, ಆಪ್ತರೇ ಬೆನ್ನಿಗೆ ಚೂರಿ ಹಾಕಿದಂತಹ ಅನುಭವ, ಸಮಾಜದಲ್ಲಿ, ಕೆಲಸದಲ್ಲಿ ಸಂಬಂಧಿಕರ ಮುಂದೆ ತಲೆ ತಗ್ಗಿಸುವ ಸ್ಥಿತಿ, ಮಾತಿಗೆ ಬೆಲೆ ಕೊಡದವರು, ಒಂಟಿತನ, ಇದೆಲ್ಲವೂ ಶುಕ್ರ ಮತ್ತು ಶನಿಯ ವಕ್ರದೃಷ್ಟಿಯ ಫಲ. ಈ ವರ್ಷ ಜನವರಿಯಿಂದ ಎಷ್ಟೇ ಶ್ರಮಪಟ್ಟರೂ ಫಲ ಸಿಗದೇ ಇದ್ದಿದ್ದು, ಪ್ರಮೋಷನ್ ಕೈತಪ್ಪಿದ್ದು, ಮೇಲಧಿಕಾರಿಗಳ ಕಿರಿಕಿರಿ, ವ್ಯಾಪಾರದಲ್ಲಿ ನಷ್ಟದ ಮೇಲೆ ನಷ್ಟ, ಹೊಸದೇನೂ ಶುರು ಮಾಡಲು ನೂರು ವಿಘ್ನಗಳು, ಇದೆಲ್ಲಕ್ಕೂ ಗ್ರಹಸ್ಥಿತಿಗಳೇ ಕಾರಣ. ಶನಿ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸಿದ, ಗುರು ನಿಮ್ಮ ಜ್ಞಾನ ಮತ್ತು ವಿವೇಚನೆಯನ್ನು ಪರೀಕ್ಷಿಸಿದ. ಆದರೆ ನೀವು ಆ ಪರೀಕ್ಷೆಯಲ್ಲಿ ಗೆದ್ದೇ ಬಿಟ್ಟಿದ್ದೀರಿ. ನಿಮ್ಮ ತಾಳ್ಮೆ, ಸಹನೆ, ಪ್ರಾಮಾಣಿಕತೆಗೆ ಈಗ ಫಲ ಸಿಗುವ ಸಮಯ ಬಂದೇ ಬಿಟ್ಟಿದೆ. ಇದೇ ಅಕ್ಟೋಬರ್ ಹದಿನೆಂಟರಿಂದ ಮುಂದಿನ ಎರಡು ತಿಂಗಳು ನಿಮ್ಮ ಜೀವನದ ಅದ್ಭುತ ತಿಂಗಳುಗಳಾಗಲಿವೆ. ಗ್ರಹಗಳ ರಾಜಸೂರ್ಯ, ಧನಕಾರಕ ಗುರು ಮತ್ತು ನಿಮ್ಮ ರಾಶ್ಯಾಧಿಪತಿ ಶುಕ್ರ ಮೂವರ ಕೃಪಾಕಟಾಕ್ಷ ನಿಮ್ಮ ಮೇಲೆ ಬೀಳಲಿದೆ. ಈ ಸಮಯದಲ್ಲಿ ಯಾವ ಕ್ಷೇತ್ರಗಳಲ್ಲಿ ಯಶಸ್ಸು ಕಾದಿದೆ ನೋಡೋಣ. ವೃತ್ತಿ, ಉದ್ಯೋಗ. ಇಷ್ಟೊಂದು ಕಾಲ ನಿಮ್ಮನ್ನು ಕಡೆಗಣಿಸಿದ್ದ ಮೇಲಧಿಕಾರಿಗಳೇ ಈಗ ನಿಮ್ಮನ್ನು ಗುರುತಿಸಲಿದ್ದಾರೆ. ನಿಮ್ಮ ಪ್ರಾಮಾಣಿಕತೆಗೆ ದೊಡ್ಡ ಮಟ್ಟದ ಪ್ರಶಂಸೆ, ಅನಿರೀಕ್ಷಿತ ಸಂಬಳ ಹೆಚ್ಚಳ ಅಥವಾ ಬೋನಾನ್ಸ್. ನಿರುದ್ಯೋಗಿಗಳಿಗೆ ಬಹುಕಾಲದಿಂದ ಕಾಯುತ್ತಿದ್ದ ಉತ್ತಮ ಉದ್ಯೋಗ, ಸರ್ಕಾರಿ ಕೆಲಸ ಪ್ರಯತ್ನಿಸುವವರಿಗೆ ಸಿಹಿ ಸುದ್ದಿ. ಆರ್ಥಿಕ ಸ್ಥಿತಿ, ಮಹತ್ತರ ಚೇತರಿಕೆ, ಅನಿರೀಕ್ಷಿತ ಧನಾಗಮನ, ಬೇರೆಯವರ ಬಳಿ ನಿಂತಿದ್ದ ಸಾಲ ವಾಪಸ್ಸು, ಚಿಟ್ಟಿ ಷೇರುಗಳಿಂದ ಲಾಭ, ಪಿತ್ರಾರ್ಜಿತ ಆಸ್ತಿಯಿಂದ ಒಳ್ಳೆಯ ಆದಾಯ, ಸಾಲದ ಸುಳಿಯಿಂದ ಸಂಪೂರ್ಣ ಮುಕ್ತಿ.
ವ್ಯಾಪಾರ ಸುವರ್ಣಕಾಲ. ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿವೆ. ಈಗಲೇ ಪ್ಲಾನ್ ರೆಡಿ ಮಾಡಿ ಅಖಾಡಕ್ಕಿಳಿಯಿರಿ. ಪಾಲುದಾರಿಕೆ ವ್ಯಾಪಾರದಲ್ಲಿ ದೊಡ್ಡ ಲಾಭ, ವಿಸ್ತರಣೆಗೆ ಅತ್ಯುತ್ತಮ ಸಮಯ. ಪ್ರೇಮ, ದಾಂಪತ್ಯ. ಗಂಡ ಹೆಂಡತಿಯರ ಮಧ್ಯೆ ಇದ್ದ ಮನಸ್ತಾಪ ದೂರವಾಗಿ ಪ್ರೀತಿ ವಿಶ್ವಾಸ ಮರಳಿ ಬರಲಿದೆ. ಅವಿವಾಹಿತರಿಗೆ ಅತ್ಯುತ್ತಮ ಸಂಬಂಧ. ನೀವು ಇಷ್ಟಪಡುವ ವ್ಯಕ್ತಿ ಅಥವಾ ಉತ್ತಮ ಕುಟುಂಬದಿಂದ. ಆದರೆ ಮದುವೆಗೆ ಮೊದಲು ವ್ಯಕ್ತಿಯ ಹಿನ್ನೆಲೆ ಚೆನ್ನಾಗಿ ಪರಿಶೀಲಿಸಿ. ಸಂತಾನ, ವಿದ್ಯಾಭ್ಯಾಸ. ಮಕ್ಕಳ ವಿದ್ಯಾಭ್ಯಾಸದ ಚಿಂತೆ ದೂರ, ಉತ್ತಮ ಅಂಕಗಳು, ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವವರಿಗೆ ಸಿಹಿ ಸುದ್ದಿ. ಕೋರ್ಟ್ ಕಚೇರಿ. ವರ್ಷಗಳಿಂದ ನ್ಯಾಯಕ್ಕಾಗಿ ಕಾಯುತ್ತಿದ್ದ ಪ್ರಕರಣಗಳಲ್ಲಿ ತೀರ್ಪು ನಿಮ್ಮ ಪರವಾಗಿ. ಆಸ್ತಿ ವಿವಾದಗಳು ಸೌಹಾರ್ದಯುತವಾಗಿ ಬಗೆಹರಿಯಲಿವೆ. ಆದರೆ ಜೀವನ ಹೂವಿನ ಹಾದಿ ಮಾತ್ರವಲ್ಲ, ದೊಡ್ಡ ಯಶಸ್ಸು ಬಂದಾಗ ದೊಡ್ಡ ಸವಾಲು ಬರುತ್ತದೆ. ಈ ಯಶಸ್ಸಿನ ಪಯಣದಲ್ಲಿ ನಿಮ್ಮನ್ನು ಕಾಡಬಹುದಾದ ಒಂದೇ ಒಂದು ದೊಡ್ಡ ಸಮಸ್ಯೆ ವಿಶ್ವಾಸದ್ರೋಹ ಮತ್ತು ಆರ್ಥಿಕ ಮೋಸ. ನಿಮ್ಮ ಯಶಸ್ಸನ್ನು, ಹಣವನ್ನು ಸಹಿಸದೆ ಆಪ್ತರೇ ಆಗಿರಬಹುದು, ಸ್ನೇಹಿತರೇ ಆಗಿರಬಹುದು, ಸಂಬಂಧಿಕರೇ ಆಗಿರಬಹುದು. ಅವರು ಸಹಾಯ ಕೇಳುವ ನೆಪದಲ್ಲಿ ಅಥವಾ ಹೊಸ ವ್ಯಾಪಾರದ ಆಮಿಷ ಒಡೆದು ನಿಮ್ಮಿಂದ ಹಣ ಲಪಟಾಯಿಸಲು ಯತ್ನಿಸಬಹುದು. ಭಾವನಾತ್ಮಕವಾಗಿ ದುರ್ಬಲಗೊಳಿಸಿ ನಿಮ್ಮ ಸಹಾನುಭೂತಿಯನ್ನು ದುರುಪಯೋಗಪಡಿಸಿಕೊಂಡು ಮೋಸ ಮಾಡಬಹುದು. ಕುರುಡಾಗಿ ನಂಬಿ ದಾಖಲೆಗಳಿಲ್ಲದೆ ಹಣ ಕೊಟ್ರೆ ಒಂದೇ ತಪ್ಪಿನಿಂದ ಎಲ್ಲವನ್ನೂ ಕಳೆದುಕೊಳ್ಳುವ ಅಪಾಯವಿದೆ. ಈ ದೊಡ್ಡ ಸಮಸ್ಯೆಯಿಂದ ಪಾರಾಗಲು ಸರಳ ಪರಿಹಾರಗಳು. ಒಂದು, ಹಣಕಾಸಿನ ವ್ಯವಹಾರದಲ್ಲಿ ನೂರರಷ್ಟು ಜಾಗೃತರಾಗಿರಿ. ಯಾರೇ ಕಣ್ಣೀರು ಹಾಕಿದರೂ ಹಿನ್ನೆಲೆ ಪರಿಶೀಲಿಸದೆ ದೊಡ್ಡ ಮೊತ್ತದ ಸಾಲ ಕೊಡಬೇಡಿ. ಹೊಸ ಪಾಲುದಾರಿಕೆ ಅಥವಾ ಹೂಡಿಕೆಗೆ ಮೊದಲು ನೂರು ಬಾರಿ ಯೋಚಿಸಿ, ಕಾನೂನು ಸಲಹೆ ತೆಗೆದುಕೊಳ್ಳಿ. ನಿಮ್ಮ ಯಶಸ್ಸು, ಯೋಜನೆಗಳ ಬಗ್ಗೆ ಎಲ್ಲರ ಮುಂದೆ ಹೇಳಿಕೊಂಡು ತಿರುಗಬೇಡಿ. ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ಅಷ್ಟೋತ್ತರ ಅಥವಾ ಕನಕಧಾರಾ ಸ್ತೋತ್ರ ಪಾರಾಯಣ ಮಾಡಿ ತುಪ್ಪದ ದೀಪ ಹಚ್ಚಿ. ಬಿಳಿ ಬಟ್ಟೆ, ಹಾಲು, ಸಕ್ಕರೆ ಅಥವಾ ಅಕ್ಕಿ ದಾನ ಮಾಡಿ. ಯಾವುದೇ ಪ್ರಮುಖ ಹಣಕಾಸಿನ ನಿರ್ಧಾರಕ್ಕೆ ಮೊದಲು ತಂದೆ ತಾಯಿ ಅಥವಾ ಹಿರಿಯರ ಸಲಹೆ ತೆಗೆದುಕೊಳ್ಳಿ. ಎಲ್ಲ ವ್ಯವಹಾರಗಳನ್ನು ದಾಖಲೆ ರೂಪದಲ್ಲಿ ಇಟ್ಟುಕೊಳ್ಳಿ. ತುಲಾರಾಶಿಯವರೇ, ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಜೀವನದ ಹೊಸ ಅಧ್ಯಾಯಕ್ಕೆ ಆರಂಭವಾಗುತ್ತಿದೆ. ಈ ಎರಡು ತಿಂಗಳು ಆ ಅಧ್ಯಾಯದ ಮುನ್ನುಡಿ. ನೀವು ಅನುಭವಿಸಿದ ಕಷ್ಟಗಳು ನಿಮ್ಮನ್ನು ಗಟ್ಟಿಗೊಳಿಸಿದ್ದಾವೆ. ಈಗ ನಿಮ್ಮ ಸಮಯ ಬಂದಿದೆ. ಬ್ರಹ್ಮಾಂಡದ ಶಕ್ತಿ ನಿಮ್ಮೊಂದಿಗಿದೆ. ಕೇವಲ ಒಂದೇ ಸಣ್ಣ ಎಚ್ಚರಿಕೆಯ ಹೆಜ್ಜೆ ಇಟ್ಟರೆ ಸಾಕು, ಯಶಸ್ಸು, ಸಂಪತ್ತು, ಪ್ರೀತಿ, ನೆಮ್ಮದಿ ಎಲ್ಲವೂ ನಿಮ್ಮದಾಗಲಿದೆ. ಪಾತಾಳದ ಭಯ ಬೇಡ. ಇನ್ನು ನಿಮ್ಮ ಪಯಣ ಯಶಸ್ಸಿನ ಉತ್ತುಂಗದ ಕಡೆಗೆ ಮಾತ್ರ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಇದೇ ರೀತಿಯ ಜ್ಯೋತಿಷ್ಯ ವಿಡಿಯೋಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ನಿಮ್ಮ ತುಲಾರಾಶಿಯ ಸ್ನೇಹಿತರಿಗೆ ಶೇರ್ ಮಾಡಿ.